ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಟಿಕ್ಕಿ. ಮಾನ್ಯ ಘನ ನ್ಯಾಯಾಲಯದ ಆದೇಶದ ಮೇರೆಗೆ ಎಂಟುನೂರ ನಲವತ್ತೆರಡು survey number two into two ದಲ್ಲಿ ವಾಸ ಮಾಡಿಸ್ತಕ್ಕಂಥ ಕುಟುಂಬಗಳನ್ನ ತೆರವು ಮಾಡಲಾಗುತ್ತದೆ ಮತ್ತು ಅಲ್ಲಿ ಅವರು ಕಟ್ಟಿಕೊಂಡಂತ ಮನೆಗಳನ್ನ ಧ್ವಂಸಗೊಳಿಸಲಾಗುತ್ತದೆ. ಇಲ್ಲಿ ಒಂದಿಷ್ಟು ಸಂತ್ರಸ್ತರು ನಮ್ಮ ವಾಹಿನಿಯ ಜೊತೆ ಮಾತಾಡಿದ್ದಾರೆ, ಅದನ್ನ ಕೇಳಿ.
ನಮ್ಮ ಹೆಸರು ಇಮಾಮ್ ಸಾಬ್ ಅಂತ ರೀ, ಇಮಾಮ್ ಸಾಬ್ ಮಂದೇವಲ್ ಅಂತ ಹೇಳಿ. ನಮ್ಮದು ಹಡಪದ ಬ್ಯಾಂಕ್ನಾಗ ಸಾಲ ಐತ್ರಿ. ಹಡಪದ ಬ್ಯಾಂಕ್ನಾಗ ನಮ್ದು ಎರಡು ಸಾಲ ಮೂರು ಲಕ್ಷ ರೂಪಾಯಿ ಸಾಲ ಐತ್ರಿ. ಅದಕ್ಕೆ ಈಗ ನಾಲ್ಕು ವರ್ಷ ಆಯ್ತು ಅದು ಸಾಲ ಮಾಡ್ಕೊಂಡ್ರಿ. ಅದಕ್ಕೆ ನಾ ಎರಡು ಎರಡು ವರ್ಷ ರಿನ್ಯೂವಲ್ ಮಾಡ್ಕೋತ ಬಂದೀನಿ. ಅದಕ್ಕೆ ಈಗ ನಾ ಮಾರ್ಚ್ನಿಂದ ರಿನ್ಯೂವಲ್ ಮಾಡ್ಬೇಕಾಗಿತ್ತು. ನನಗೆ ಅದಂದ್ರೆ ಜರ ಲಗ್ನ ಪಿಗ್ನ ಮಾಡ್ಕೊಳ್ಳೋದನ್ನ ರಿನ್ಯೂವಲ್ ಮಾಡಿಲ್ಲ. ಈಗ ಮಾರ್ಚ್ನಿಂದ ಈ ಕಡೆ ಅಂತಂದ್ರೆ ಮಾರ್ಚ್ನಿಂದ ನಾನು ರಿನ್ಯೂವಲ್ ಅಂದ್ರೆ ನಲವತ್ತೈದು ಸಾವಿರ ರೂಪಾಯಿ ಕಟ್ಬೇಕ್ರಿ ನಾನು ಅದೊಂದು ಒಂದು ವರ್ಷಕ್ಕೆ. ಈಗ ಮಾರ್ಚ್ನಿಂದ ಈ ಕಡೆ ಅಂದ್ರೆ ಇದ್ರದ್ದು ಅದು ಸೇರ್ಸಿ ನಾ ಏನಾರ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಅರವತ್ತು ಸಾವಿರ ರೂಪಾಯಿ ಮುಂದೆ ನಾ ಕಟ್ಬೇಕು. ಅದಕ್ಕೇನದ ಅದು ಸಾಲಕ್ಕೆ ಏನದ ನಮ್ಗೆ ಕಟ್ಟೋದಾಗಲ್ಲ ಅಂತೇಳಿ ನಾ ಹೇಳಕತ್ತಿದ್ರಿ. ಅದು ಯಾಕಂದ್ರೆ ಮನಿಗಳು ಇದು ಮನಿ ಮ್ಯಾಗೆ ತೊಗೊಂಡಿದ್ದೆ ನಾನು.
ಯಾವ ಇದ್ರ ಮೇಲೆ ಸಾಲ ತಗೊಂಡಿದ್ರಿ ಅಂದ್ರೆ ಮನೆ ಮೇಲೆ?
ಹ್ಞೂ ಮನೆ ಉತ್ತಾರ ಇಟ್ಟು ನಾವೇನದ ನಮ್ಗೇನೋ ಸಹ ಸಂಸಾರಕ್ಕೆ ಬೇಕಾಗಿದ್ದ ಸಲ ಮನೆ ಉತ್ತಾರ ಇಟ್ಟಿದ್ದು ಬೋಜ ಇರಿಸಿ ತೊಗೊಂಡಿದ್ದೆ ಅದ್ರ ಮೇಲೆ.
ಯಾವ ಬ್ಯಾಂಕ್ ಏನ್ರಿ?
ಇದು ಹಡಪದ ಬ್ಯಾಂಕ್ ರೀ, ಹಡಪದ ಅಪ್ಪಣ್ಣ ಬ್ಯಾಂಕ್. ಹ್ಞೂ ಹಡಪದ ಅಪ್ಪಣ್ಣ ಬ್ಯಾಂಕ್ನಾಗ ನಾನು ಮೂರು ಮೂರು ಲಕ್ಷ ರೂಪಾಯಿ ಸಾಲ ತೊಗೊಂಡಿದ್ದೆ.
ಹೆಸರು ಬಿಸ್ಮಿಲ್ಲಾ ಚಿಟ್ಗುಂಪಿ ಅಂತ ಹೇಳ್ರಿ. ನಾ ಗ್ರಾಮೀಣ ಬ್ಯಾಂಕ್ನ್ಯಾಗ ಈ ಹದಿನೈದು ವರ್ಷದ ಹಿಂದೆ ತಗೊಂಡೀನ್ರಿ ನಾ ಸಾಲ ರೀ. ಕನಿಷ್ಠ ಏನು ಇಲ್ಲ ಅಂದ್ರೆ ಹತ್ತು ವರ್ಷ ರೀ ಆಯ್ತ್ರಿ ತಗೊಂಡ್ರಿ. ಈಗ ಅರ್ಧ ತುಂಬಿನ್ರಿ, ಇನ್ನೊಂದ್ ಅರ್ಧ ಉಳ್ದದ್ರಿ. ಈಗ ಇನ್ನ ಅದು ಪೂರಾ ಬೋಜ ನಾಲ್ಕು ಲಕ್ಷ ರೂಪಾಯಿ ಹಂಗೆ ಅದ ರೀ ಅದು ಗ್ರಾಮೀಣ ಬ್ಯಾಂಕ್ನಂದು. ಈಗ ಏನದ ಮಾನ್ಯ ಒಂದ್ ವರ್ಷದ ಹಿಂದ ಸಂಘನ್ಯಾಗ ಎರಡ್ ಲಕ್ಷ ರೂಪಾಯಿ ತಗೊಂಡಿನಿ ಧರ್ಮಸ್ಥಳ ಸಂಘನ್ಯಾಗ.
ಅವರು ಧರ್ಮಸ್ಥಳ ಸಂಘದವ್ರು ಯಾವ ಆಧಾರದ ಮೇಲೆ ತಮಗೆ ಸಾಲ ಕೊಟ್ರಿ?
ನಾವು ಹತ್ತು ಮಂದಿ ಮೆಂಬರ್ಗಳು ಇದ್ದೀವ್ರಿ. ಮತ್ತ ನಾವ್ ಇದೇ ಇದೇ ವಾಸಿ ಇದೇ ಊರವ್ರು ಇದ್ದೀವಿ ಅಂತೇಳಿ, ಮತ್ತ ನಮ್ದು ಮ- ಸ್ವಂತ ಮನಿ ಅದ, ಆ ಹೆಣ್ಮಕ್ಳಿಗೆ ಇದೊಂದು ಉದ್ಯೋಗ ಏನಾರ ಮಾಡ್ಲಿ ಅಂತೇಳಿ ಕೊಟ್ಟಾರ್ರಿ ಅವ್ರು.
ಅವ್ರೇನಾದ್ರು ಮ- ಮನಿ ಉತ್ತಾರಿ ಗಿತ್ತಾರಿ ಏನಾದ್ರು ತಗೊಂಡಿದಾರ ಅವರು?
ಸುಮ್ಮ ಮನಿ ಉತ್ತಾರಿ ನಮ್ದು ಇಟ್ಕೊಂಡಾರ್ರಿ, ಮತ್ತ ಉಟ್ಟು ಇಟ್ಕೊಂತ ಕೊಟ್ಟಾರ್ರಿ. ಆದ್ರ ಗ್ರಾಮೀಣ ಬ್ಯಾಂಕ್ನ್ಯಾಗ ಮಾತ್ರ ಉತ್ತಾರಿ ಮೇಲೆ ಬೋಜ ಅದ, ಬೋಜ ಅದ.
ಉತ್ತಾರಿ ಮೇಲೆ ಬೋಜೆ ಇದೆ ರೀ. ಅಂದ್ರೆ ನೀವು ಬಂಗಾರ ಅಡ ಇಟ್ಟಿದಾರ ಅಥವಾ ಮನೆ ಅಡ ಇಟ್ಟಿದಾರ?
ನಾವ್ ಮನಿನೇ ಅಡ ಇಟ್ಟೀನ್ರಿ, ಮನಿ ಮೇಲೆ ತಕೊಂಡಿನ್ರಿ. ಕಟ್ಸೋ ಸಂಬಂಧಾಗಿ ಸಾಲ ತಕೊಂಡಿನ್ರಿ, ಮನಿ ಕಟ್ಟೋ ಸಂಬಂಧಾಗಿ ರೀ. ಮನಿ ಪರ್ಮಿಷನ್ನು ಅವ್ರು ಕೊಟ್ಟದ ಮೇಲೆ ನಾ ಸಾಲ ತಕೊಂಡಿನ್ರಿ ಗ್ರಾಮೀಣ ಬ್ಯಾಂಕ್ನ್ಯಾಗ. ಅವರು ಗ್ರಾಮೀಣ ಬ್ಯಾಂಕ್ನವ್ರು ನನಗೆ ಸಾಲ ಹಾಕಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ನನ್ಗೆ ಉತ್ತಾರಿ ಮೇಲೆ ಬೋಜ ಏರ್ಸ್ಯಾರ.
ಕಮಲಾಬಾಯಿ ಹ್ಞೂ ರೀ.
ಹಾ.
ವೀರಲಿಂಗೇಶ್ವರ ಬ್ಯಾಂಕ್ನ್ಯಾಗ ರೀ ಮೂರು ಲಕ್ಷ ತಕೊಂಡಿವ್ರಿ ಉತ್ತಾರಿ ಇಟ್ರಿ.
ಯಾಕೆ ತಗೊಂಡ್ರಿ ಸಾಲ?
ಅವು ನಾವು ಸಾಲ ಆಗಿತ್ತು ರೀ ತಕೊಂಡಿದ್ದೇವ್ರಿ. ಹ್ಞೂ ರೀ, ಸಾಲ ಆಗಿತ್ತು ರೀ. ನಮ್ಮ ಮಕ್ಳಿಗೆ ಆರಾಮ ಆತಿತ್ತು ಅಂತ ದವಾಖಾನಿಗೆ ತಕೊಂಡಿದ್ದೇವ್ರಿ. ಅದು ಒಂದು ಮೂರು ಕಂತ ತುಂಬ್ಯಾನ್ರಿ, ಮೂರು ಕಂತ ತುಂಬ್ಯಾನ್ರಿ. ಈ ಕಡೆದು ಏನದ ತುಂಬೋದಾಗಿಲ್ರಿ. ಅವನಿಗನ ಆರಾಮ ಇದ್ದಿದ್ದಿಲ್ರಿ, ತುಂಬೋದಾಗಿಲ್ಲ ನಮಗೆ. ಅದಕ್ಕೆ ಏನದ ಇನ್ನು ಹಾಗೆ ಉಳ್ದ ಮತ್ತೆ ಎರಡು ಮೂರು ಸಾರಿ ಬಂದು ಹೇಳಿ ಹೋಗ್ಯಾರ. ಹೇಳಿ ಹೋಗ್ಯಾರ, ಹ್ಞೂ ರೀ ತುಂಬ್ತೀವ್ರಿ ಅಂತ ಹೇಳಿವ್ರಿ. ಹ್ಞೂ, ಒಂದು ಮಾರ್ಬಳ ಬ್ಯಾಂಕ್ನಾಗ ಒಂದು ದೀಡ್ ಲಕ್ಷ ತಕೊಂಬಂದೀವ್ರಿ. ಅದನ್ನು ದವಾಖಾನೆ ಸಲುವಾಗಿ ತಕೊಂಬಂದೀವ್ರಿ. ಅವರು ಏನು ಹೇಳಿಲ್ರಿ, ಇನ್ನೂ ವರ್ಷ ಆಗಿಲ್ರಿ ಅವ್ರದ್ದು. ಅವ್ರು
ಮನಿ ಡಾಕ್ಯುಮೆಂಟ್ಸ್ ಒತ್ತಿ ಇಟ್ಕೊಂಡು ಸಾಲ ತಂದಿದ್ರೇನ್ರಿ?
ಹ್ಞೂ ರೀ, ಒತ್ತು ಹ್ಞೂ ಮನೆ ಮನೆ ಮೇಲೆ ಕೊಟ್ಟಾರ ಸಾಲ, ಅದೇ ಇಟ್ಟಿತ್ತು ತೊಗೊಂಡಿವ್ರಿ ಸಾಲ. ಹ್ಞೂ, ಅಲ್ಲಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ತ- ಏನನ್ನ ಮಾಡಿ ತೊಗೊಂಬಂದಾನ್ರಿ ಮಗಾರ.
ವೆರಿಟಾಸ್ ಫೈನಾನ್ಸ್.
ಎಷ್ಟೈತಿ?
ನಾಲ್ಕು ಲಕ್ಷ ರೂಪಾಯಿ ಸಾಲ ಐತ್ರಿ. ಒಂದು ಎರಡು ವರ್ಷ ಕಟ್ಟಿವ್ರಿ ನಾವು. ಇನ್ನೊಂದು ಎರಡು ಮೂರು ವರ್ಷ ಐತ್ರಿ ಲೋನ್ ಅದು. ಈಗಂತೂ ನಮ್ಮ ಮನಿನೂ ಹೋಗ್ಯಾವ, ನಮ್ಮ ಬಿಸ್ನೆಸ್ ಮ್ಯಾಗ ಮನಿ ಮ್ಯಾಗ ಇದು ಮಾಡಿ ನಮಗೆ ಸಾಲ ಕೊಟ್ಟಿದ್ರು ಅವ್ರು. ಈಗ ನಮಗಂತೂ ಕಟ್ಟೋದಾಗಲ್ಲ.
ಎದ್ರ ಮೇಲೆ ಸಾಲ ತಗೊಂಡಿದ್ರಿ? ಏನ
ಮನಿ ಮ್ಯಾಗ ಮನಿ ಮ್ಯಾಗ ಬೋಜಾ ಏರ್ಸಿ ತಹಶೀಲ್ದಾರ್ ಆಫೀಸ್ನಾಗ ನಾಲ್ಕು ಲಕ್ಷ ರೂಪಾಯಿ ಸಾಲ ತೊಗೊಂಡ್ವಿ. ಅವರು ಬ್ಯಾಂಕ್ನವರು ಬೋಜಾ ಏರ್ಸಿ ನಮ್ಮ ಮನಿ ಮ್ಯಾಗ ಸಾಲ ಕೊಟ್ಟಾರ ನಮಗೆ ನಾಲ್ಕು ಲಕ್ಷ ರೂಪಾಯಿ. ಈಗ ನಾವು ಕಂತು ಕಟ್ಟಿವಿ ಒಂದು ಎರಡು ವರ್ಷ, ಇನ್ನೊಂದು ಎರಡು ಎರಡು ವರ್ಷ ಐತ್ರಿ. ನಮ್ಮ ಕಡ್ಲಿ ಕಟ್ಟೋದು ಆಗಲ್ಲ ರೀ. ಈಗ ಮನಿನೂ ಹೋಗ್ಯಾವ, ನಮ್ದು ಅಂಗಡಿ ಇತ್ತು ಸಂಗಮರ ಬಲ್ಲಿ, ಅಂಗಡಿನೂ ತೆಗ್ದಾರ್ರಿ. ಈಗ ಎರಡು ಹೋಗ್ಯಾವ, ನಮ್ಮಂತ್ರು ಸಾಲ ಕಟ್ಟೋದು ಆಗಲ್ರಿ. ಈಗ ಏನು ಮಾಡ್ತಾರೆ ಮಾಡಿ.
ಅವರಿಗೆ ಹಕ್ಕುಪತ್ರ ಕೊಟ್ಟಿದ್ದು ಪುರಸಭೆ, ಕಟ್ಟಡದ ಪರ್ಮಿಷನ್ ಕೊಟ್ಟಿದ್ದು ಪುರಸಭೆ, light bill, current bill, tax, ಒಟ್ಟಾರೆಯಾಗಿ ಟ್ಯಾಕ್ಸ್ ಕಟ್ಟಿದ್ದು ಪುರಸಭೆ. ಈಗ ಇನ್ನೊಂದು ಸಮಸ್ಯೆ ಏನು ಉದ್ಭವ ಆಗಿದೆ ಅಂತಂದ್ರೆ, ಅವರು ಅಲ್ಲಿ ಮನೆ ಕಟ್ಟಲಿಕ್ಕೆ ಬ್ಯಾಂಕ್ಗಳಿಂದ ಲೋನ್ ಅನ್ನ ಪಡೆದುಕೊಂಡಿದ್ದಾರೆ, ಅಂದ್ರೆ ಬ್ಯಾಂಕ್ಗಳಿಂದ ಸಾಲವನ್ನ ಪಡೆದುಕೊಂಡಿದ್ದಾರೆ. ಈಗ ಆ ಸಾಲವನ್ನ ತೀರಿಸುವವರು ಯಾರು? ಬ್ಯಾಂಕ್ಗಳು ಅವರು ವಾಸವಾಗಿರ್ತಕ್ಕಂಥ ಮನೆಗಳ ಮೇಲೆ ಸಾಲ ಕೊಟ್ಟಿದೆ, ಅವರ ಒಂದು ಉತ್ತಾರಿಯ ಮೇಲೆ ಬೋಜವನ್ನ ಏರಿಸಿದ್ದಾರೆ ಮತ್ತು ಅವರು ಯಾವುದು ಅವರ ಜಾಗದ ಮೇಲೂ ಕೂಡ ಸಾಲವನ್ನ ಕೊಟ್ಟಿದ್ದಾರೆ. ಹಾಗಾದರೆ ಆ ಸಾಲವನ್ನ ತೀರಿಸಬೇಕಾದವರು ಯಾರು? ಸಾಲ ಕೊಡಬೇಕಾದ್ರೆ ಬ್ಯಾಂಕಿನ ಸಿಬ್ಬಂದಿಗಳು ಮನೆ ಎಲ್ಲಿದೆ, ಎಷ್ಟು ಆಕಾರವಿದೆ, ಜಾಗ ಎಲ್ಲಿದೆ, ಜಾಗದ ಉದ್ದಳತೆ ಎಷ್ಟು, ಎಲ್ಲವನ್ನ ಪರಿಶೀಲನೆ ಮಾಡಿ ಅವರು ಬ್ಯಾಂಕಿಂದ ಫಲಾನುಭವಿಗಳಿಗೆ ಸಾಲವನ್ನ ಕೊಡ್ತಾರೆ. ಮತ್ತು ಅದಲ್ಲದೆ ಅಲ್ಲಿ ಯಾರು ಸಾಲವನ್ನ ಪಡೆದುಕೊಂಡಿರ್ತಾರೋ ಅವರ ಮನೆ ಅಥವಾ ಅವರ ಜಾಗದ ಹತ್ತಿರ ಜಿ ಪಿ ಎಸ್ ಫೋಟೋವನ್ನ ತೆಗೆದುಕೊಂಡಿರ್ತಾರೆ. ಈಗ ಇಲ್ಲಿ ಕಾಡ್ತಾ ಇರ್ತಕ್ಕಂಥ ಮತ್ತೊಂದು ಸಮಸ್ಯೆ ಏನಂತಂದರೆ, ಆ ಸಾಲವನ್ನ ತೀರಿಸಬೇಕಾದವರು ಯಾರು? ಸಾಲವನ್ನ ಪಡೆದುಕೊಂಡಂತ ಸಂತ್ರಸ್ತರು ಅಥವಾ ಪುರಸಭೆಯವರು ಅಥವಾ ಆ ಖಾಸಗಿ ವ್ಯಕ್ತಿಯು? ಸಾಲವನ್ನ ಪಡೆದುಕೊಂಡವರು ಈ ಸಂತ್ರಸ್ತರು ಮನೆಯ ಮೇಲೆ ಸಾಲವನ್ನ ಕಟ್ಟಿದ್ದಾರೆ, ಮನೆಯ ಮೇಲೆ ಸಾಲವನ್ನ ಪಡೆದುಕೊಂಡಿದ್ದಾರೆ. ಈಗ ಆ ಮನೆಗಳನ್ನ ಧ್ವಂಸ ಮಾಡಿದ್ದಾರೆ. ಜಾಗದ ಮೇಲೆ ಸಾಲವನ್ನು ತೆಗೆದುಕೊಂಡವರು ಇದ್ದಾರೆ. ಈಗ ಆ ಜಾಗ ಖಾಸಗಿ ವ್ಯಕ್ತಿಗೆ ಸೇರಿದ್ದು. ಈಗ ಬ್ಯಾಂಕಿನವರು ಬಂದು ಯಾರನ್ನ ಕೇಳಬೇಕು? ಸಂತ್ರಸ್ತರಿಗೆ ಕೇಳಿದರೆ ನಮ್ದಲ್ಲಿ ಮನೆನೇ ಇಲ್ಲ, ಮನೆಯನ್ನ ಕೆಡವಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಪುರಸಭೆಯವರು ಅದು ಖಾಸಗಿ ಮಾಲೀಕನ ಜಾಗ, ಹಾಗಾದ್ರೆ ಖಾಸಗಿ ಮಾಲೀಕ ಇದಕ್ಕೆ ಹೊಣೆಗಾರನಾಗ್ತಾನ? ಯಾಕೆಂದ್ರೆ ಅಲ್ಲಿ ಜಿ ಪಿ ಎಸ್ ಮ್ಯಾಪಿಂಗ್ ನ ಫೋಟೋವನ್ನ ಬಳಸಿಕೊಂಡಿದ್ದಾರೆ. ಒಂದು ವೇಳೆ ಫಲಾನುಭವಿಗಳು ಬ್ಯಾಂಕಿಂದ ಸಾಲ ಪಡಿತಕ್ಕಂತ ಫಲಾನುಭವಿಗಳು ಸಾಲವನ್ನ ತೀರಿಸದಿದ್ದರೆ ಬ್ಯಾಂಕ್ಗಳು ಮನೆಯನ್ನ ಹರಾಜಿಗಿಡ್ತಾರೆ, ಅವರು ತೆಗೆದ ಅವರ ಜಾಗವನ್ನ ಹರಾಜಿಗೆ ಇಡ್ತಾರೆ. ಆದರೆ ಇಲ್ಲಿ ಯಾರ ಜಾಗವನ್ನ ಇವರು ಹರಾಜಿಗೆ ಇಡ್ತಾರೆ?
ಅದು ಹರಾಜಿಗಿಡುವ ಜಾಗ ಅದು ಸಂತ್ರಸ್ತರದು ಅಲ್ಲ, ಪುರಸಭೆಯವರದು ಅಲ್ಲ, ಅದು ಖಾಸಗಿ ವ್ಯಕ್ತಿಗೆ ಸೇರಿದ ಜಾಗ. ಇದು ಕೂಡ ಒಂದು ದೊಡ್ಡ ಕಗ್ಗಂಟಾಗಿ ಉಳಿದಿರ್ತಕ್ಕಂಥ ಒಂದು ಪ್ರಶ್ನೆ. ಇದರ ಬಗ್ಗೆ ತಾಲೂಕು ಆಡಳಿತ ಒಂದು ಸಭೆಯನ್ನ ಮಾಡಿ, ಬ್ಯಾಂಕಿನ ಅಧಿಕಾರಿಗಳೊಂದಿಗೆ ಸಭೆಯನ್ನ ಮಾಡಿ ಒಂದು ಪರಿಹಾರಾತ್ಮಕ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಈಗಾಗಲೇ ಎಂಬತ್ನಾಲ್ಕು ಕುಟುಂಬಗಳು ಬೀದಿಗೆ ಬಂದಿದ್ದಾರೆ. ಅವರಿಗೆ ಪ್ರತಿ ತಿಂಗಳು ಇ ಎಂ ಐ ಕಟ್ಟಲು ಆಗುವುದಿಲ್ಲ. ಅವರು ಕೆಲಸವಿಲ್ಲದೆ ಒಂದು ಹದಿನೈದು ದಿನಗಳಿಂದ ಅವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇಲ್ಲಿ ಫಲಾನುಭವಿಗಳು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲದೆ ವಿವಿಧ ಸಹಕಾರಿ ಸಂಘಗಳಿಂದ, ಅಂದ್ರೆ ಖಾಸಗಿ ಬ್ಯಾಂಕ್ಗಳಿಂದ ಕೂಡ ಸಾಲವನ್ನ ಪಡೆದಿದ್ದಾರೆ. ಸ್ಥಳ ಸಂಘ ಆಗಿರ್ಬೋದು, ಅಥವಾ ಬೇರೆ ಬೇರೆ ಒಂದು ಸಹಕಾರಿ ಸಂಘಗಳಾಗಿರ್ಬೋದು, ಅಥವಾ ಖಾಸಗಿ ಫೈನಾನ್ಸ್ ಮೂಲಕವನ್ನ ಸಾಲವನ್ನ ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ಈ ಸಾಲವನ್ನ ಮನ್ನಾ ಮಾಡ್ಲಿಕ್ಕೆ ಬರುತ್ತಾ? ಯಾಕಂದ್ರೆ ಅವರು ತೆಗೆದುಕೊಂಡಿರೋದು ಮನೆಗಳ ಮೇಲೆ, ಜಾಗದ ಮೇಲೆ. ಈ ಮನೆನೇ ಇಲ್ಲ, ಜಾಗನೂ ಇಲ್ಲ ಅಂತಂದ್ರೆ ಈ ಬ್ಯಾಂಕ್ಗಳ ಪರಿಸ್ಥಿತಿ ಏನು? ಅವರು ಫಲಾನುಭವಿಯ ಆಧಾರ್ ಕಾರ್ಡ್ ಹಾಗೂ ಪ್ಯಾನ್ ಕಾರ್ಡ್ ಅನ್ನ ಸಹ ಲಿಂಕ್ ಮಾಡಿರ್ತಾರೆ. ಸೊ ಹೀಗಾಗಿ ಈ ಫಲಾನುಭವಿಯ ಬ್ಯಾಂಕ್ ಟ್ರಾನ್ಸಾಕ್ಷನ್ ಅನ್ನೇ ಹೋಲ್ಡ್ ಮಾಡಿರ್ತಾರ, ಅಥವಾ ಆ ಜಾಗ ಮತ್ತು ಆ ಕಟ್ಟಡ ಅಲ್ಲಿ ಇಲ್ಲವೆಂದ ಮೇಲೆ ಬ್ಯಾಂಕುಗಳು ಸಹ ಯಾರ ಮೇಲೆ ಕ್ರಮ ಕೈಗೊಳ್ತಾರೆ? ಇದರ ಬಗ್ಗೆ ತಾಲೂಕು ಆಡಳಿತ ಬ್ಯಾಂಕ್ನ ಅಧಿಕಾರಿಗಳೊಂದಿಗೆ ಹಾಗೂ ಫಲಾನುಭವಿಗಳೊಂದಿಗೆ, ಅಂದ್ರೆ ಯಾರು ಸಾಲವನ್ನ ತೆಗೆದುಕೊಂಡಿದ್ದರೋ ಆ ಸಂತ್ರಸ್ತರೊಂದಿಗೆ ಒಂದು ಸಭೆಯನ್ನ ಮಾಡಿ ಇದಕ್ಕೆ ಒಂದು ಪರಿಹಾರಾತ್ಮಕವಾದ ಕ್ರಮವನ್ನ ಕೈಗೊಳ್ಳಬೇಕು. ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಟಿಗಿ. ನಮಸ್ಕಾರ.